ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ಸುಮಲತಾ ಅಂಬರೀಶ್ ಇವತ್ತು ಒಂದು ಕ್ರೂಷಿಯಲ್ ಮೀಟಿಂಗ್ನ ಕರೆದಿದ್ದಾರೆ. ಬೆಂಗಳೂರಿನ ತಮ್ಮ ಮನೆಯಲ್ಲಿ ಕರೆದಿರುವಂಥ ಈ ಮೀಟಿಂಗಲ್ಲಿ ಏನು ಡಿಸಿಷನ್ ಆಗುತ್ತೆ, ಇಂಡವಾಳು ಸಚ್ಚಿದಾನಂದ ಏನು ಮಾಡ್ತಾರೆ, ಅವ್ರು ಯಾಕೆ ಆ ಕಡೆನೂ ಅಲ್ಲ ಈ ಕಡೆನೂ ಅಲ್ಲ ಮಧ್ಯೆ ಗೋಡೆ ಮೇಲೆ ನಿಂತಿದ್ದಾರೆ, ಇನ್ಫ್ಯಾಕ್ಟ್ ಇಂಡವಾಳು ಸಚ್ಚಿದಾನಂದ ಸ್ಟ್ರಾಟಜಿ ಏನು, ಸುಮಲತಾ ಅಂಬರೀಶ್ ಈ ಸಭೆಯ ಮೂಲಕ ಏನು ಕನ್ವೆ ಮಾಡ್ಲಿಕ್ಕೆ ಹೊರಟಿದ್ದಾರೆ, ಈ ಸಭೆಯ ಡಿಸಿಷನ್ ಏನಾಗುತ್ತೆ, ಇಷ್ಟನ್ನು ಕೂಡ ನಾನು ಈ ಸ್ಟೋರಿಯಲ್ಲಿ ಎಳೆ ಎಳೆಯಾಗಿ ಬಿಡಿಸಿ ನಿಮ್ಮ ಎದುರು ಹೇಳ್ತೇನೆ. ಮಿಸ್ ಮಾಡದೆ ಕೊನೆಯವರೆಗೂ ಈ ವಿಡಿಯೋನ ನೋಡಿ. ಸುಮಲತಾ ಅಂಬರೀಶ್ ಅವರು ಈ ಸಭೆಯನ್ನು ಕರೆದಿರೋದು ಡೆಫಿನೆಟ್ಲಿ ಮಂಡ್ಯ ರಾಜಕಾರಣದ ದೃಷ್ಟಿಯಿಂದ, ಮಂಡ್ಯ ಲೋಕಸಭಾ ಚುನಾವಣೆಯ ದೃಷ್ಟಿಯಿಂದ ಬಹಳ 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 ಇಂಪಾರ್ಟೆಂಟ್. ಯಾವ್ಯಾವ ಕಾರಣಕ್ಕೆ ಹೇಳ್ತಾ ಹೋಗ್ತೀನಿ ನೋಡಿ. ಮೊನ್ನೆ ಕುಮಾರಸ್ವಾಮಿಯವರು ಅಮಿತ್ ಶಾ ಅವ್ರನ್ನ ಭೇಟಿಯಾಗಿ ಬಂದ ನಂತರ ಸುಮಲತಾ ಅವರು ಈ ಸಭೆಯನ್ನು ಕರೆದಿರುವಂಥದ್ದು. ಕುಮಾರಸ್ವಾಮಿಯವರು ಅಮಿತ್ ಶಾ ಅವ್ರ ಜೊತೆ ಏನೇನು ಮಾತುಕತೆ ನಡೆಸಿದ್ದಾರೆ, ಏನು ತೀರ್ಮಾನ ಆಗಿದೆ, ಈ ಎಲ್ಲ ಇನ್ಫಾರ್ಮೇಷನ್ ಬಂದ ಮೇಲೆ ಅವ್ರು ಹೀಗೊಂದು ಮೀಟಿಂಗ್ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದು. ಇನ್ಫ್ಯಾಕ್ಟ್ ಕುಮಾರಸ್ವಾಮಿ ಹಾಗೂ ಅಮಿತ್ ಶಾ ಅವ್ರ ನಡುವಿನ ಮಾತುಕತೆಯ ಸಂದರ್ಭದಲ್ಲಿ ಮಂಡ್ಯ ವಿಚಾರ ಪ್ರಸ್ತಾಪ ಆಗಿದೆ ಹಾಗೂ ಸುಮಲತಾ ಅವ್ರ ಮೇಲೆ ಒಂದು ಕಂಪ್ಲೇಂಟ್ ಕೂಡ ಹೋಗಿದೆ. ನಾನು ಹಿಂದಿನ ಸ್ಟೋರಿಯಲ್ಲಿ ನಾನು ನಿಮಗೆ ಅದನ್ನು ವಿವರವಾಗಿ ವಿಶ್ಲೇಷಣೆ ಮಾಡಿದ್ದೆ, ಅದನ್ನು ಇದರಲ್ಲಿ ಹೆಚ್ಚು ಹೇಳಲಿಕ್ಕೆ ಹೋಗೋದಿಲ್ಲ. ಆದರೆ ಒಂದು ವೇಳೆ ಮಂಡ್ಯ ಲೋಕಸಭಾ ಕ್ಷೇತ್ರದ ಟಿಕೆಟ್ ಕೈ ತಪ್ಪಿದ್ರೆ ಏನು ಮಾಡಬೇಕು, ಇದು ಮೇನ್ ಪಾಯಿಂಟ್ ಇವತ್ತಿನ ಸಭೆಯಲ್ಲಿ. ಹಾಗೆ ಮೊನ್ನೆ ಕುಮಾರಸ್ವಾಮಿ ಹಾಗೂ ಅಮಿತ್ ಶಾ ಅವರ ಸಭೆಯ ನಂತರ ಒಂದು ವಿಚಾರ ಚರ್ಚೆಗೆ ಬಂತು. ಏನು, ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವ್ರನ್ನ ಬಿ ಜೆ ಪಿ ಅಭ್ಯರ್ಥಿಯಾಗಿಯೇ ಕಣಕ್ಕಿಳಿಸೋದು. ಹಾಗೊಂದು ವೇಳೆ ಆ ರೀತಿಯ ತೀರ್ಮಾನ ಆದರೆ ನೋಡಿ, ಸುಮಲತಾ ಅಂಬರೀಶ್ ಅವ್ರಿಗೂ ಕೂಡ ತಾವು ಮಾಡಿರುವಂಥ ಮಾತೇ ಈಗ ಉರುಳಾಗುವಂಥ ಸಾಧ್ಯತೆ ಇದೆ. ಹೇಗೆ ಅಂದರೆ ಅವ್ರೇನು ಹೇಳ್ತಾ ಇದ್ರು, ಮಂಡ್ಯ ಕ್ಷೇತ್ರವನ್ನು ಬಿ ಜೆ ಪಿ ಉಳಿಸ್ಕೋಬೇಕು, ಬಿ ಜೆ ಪಿ ಸಂಘಟನೆ ದೃಷ್ಟಿಯಿಂದ ನಾನು ಹೇಳ್ತಾ ಇದ್ದೀನಿ, ಬಿ ಜೆ ಪಿ ತನ್ನ ತೆಕ್ಕೆಯಲ್ಲೇ ಮಂಡ್ಯ ಉಳಿಸ್ಕೋಬೇಕು ಅನ್ನೋದನ್ನೇ ಹೆಚ್ಚು ಒತ್ತಿ ಹೇಳ್ತಾ ಇದ್ರು. ತನಗೆ ಈ ಕ್ಷೇತ್ರ ಬೇಕು ಅನ್ನೋದಕ್ಕಿಂತ ಮಂಡ್ಯ ಬಿ ಜೆ ಪಿ ಉಳಿಬೇಕು ಅನ್ನೋದನ್ನೇ ಅವರು ಹೆಚ್ಚು ಒತ್ತಿ ಹೇಳ್ತಾ ಇದ್ದಿದ್ದು. ಈಗ ಹೌದು, ಬಿ ಜೆ ಪಿನೇ ಉಳಿಸ್ಕೊಳ್ಳುತ್ತೆ, ಡಾಕ್ಟರ್ ಮಂಜುನಾಥ್ ಅವ್ರು ಕ್ಯಾಂಡಿಡೇಟ್ ಆಗ್ತಾರೆ ಅಂದಾಗ ಇವರು ವಿರೋಧಿಸಲೂ ಆಗದಂತಹ, ಜೊತೆಗೆ ಹೋಗಲೂ ಆಗದಂತಹ ಒಂದು ಅಡಕತ್ತರಿಯ ಪರಿಸ್ಥಿತಿಯನ್ನು ಎದುರಿಸಬೇಕಾಗುತ್ತೆ. ಆ ಹಿನ್ನೆಲೆಯಲ್ಲಿ ಸುಮಲತಾ ಅಂಬರೀಶ್ ಅವರು ಏನು ತೀರ್ಮಾನ ಮಾಡಬೇಕು ಅನ್ನೋದನ್ನು ಕೂಡ ಇವತ್ತಿನ ಸಭೆಯ ಪ್ರಮುಖವಾದ ಅಜೆಂಡಾ. ಮೂರನೇದು ಬಹಳ ಮುಖ್ಯವಾಗಿ ಸುಮಲತಾ ಅಂಬರೀಶ್ ಅವರು ರಾಜಕಾರಣಕ್ಕೆ ಬರಬೇಕಿದ್ರೆ ಕಳೆದ ಲೋಕಸಭಾ ಚುನಾವಣೆಗೂ ಮೊದಲು, ಅವರು ರಾಜಕೀಯಕ್ಕೆ ಪ್ರವೇಶ ಮಾಡುವ ಮೊದಲು, ಮಂಡ್ಯಕ್ಕೆ ರಾಜಕೀಯವಾಗಿ ಕಾಲಿಡುವ ಮೊದಲು ಇದೇ ರೀತಿ ಬೆಂಗಳೂರಲ್ಲಿ ಒಂದು ಮೀಟಿಂಗ್ ಆಗಿತ್ತು. ಆ ಮೀಟಿಂಗ್ನ ಆರ್ಗನೈಸ್ ಮಾಡಿದ್ದೇ ಇಂಡವಾಳು ಸಚ್ಚಿದಾನಂದ. ನೋಡಿ, ಸ್ಕ್ರ್ಯಾಚಿಂದ ಇವತ್ತಿನ ಈ ದಿನದವರೆಗೂ ಸಂಪೂರ್ಣವಾಗಿ ತೆರೆಯ ಹಿಂದೆ ಹಾಗೂ ತೆರೆಯ ಮುಂದೆ ಸುಮಲತಾ ಅಂಬರೀಶ್ ಅವರ ರಾಜಕೀಯಕ್ಕೆ ಸ್ಟ್ರಾಟಜಿ ಮಾಡಿದವರು, ಮಂಡ್ಯದಲ್ಲಿ ಸಂಘಟನೆ ಮಾಡಿದವರು, ಹಾಗೆ ಎಲ್ಲವನ್ನು ಕೂಡ ನೀವು ಸಂಪನ್ಮೂಲ ಕ್ರೋಢೀಕರಣ ತಗೊಳ್ಳಿ, ರಾಜಕೀಯವಾಗಿ ಜನರನ್ನ ಒಗ್ಗೂಡಿಸೋದಿರಲಿ ಅಥವಾ ರಾಜಕೀಯ ನಾಯಕರ ಜೊತೆ ಮಾತುಕತೆ ಇರ್ಬೋದು, ಎಲ್ಲವನ್ನು ಮಾಡಿದವರು ಇಂಡವಾಳು ಸಚ್ಚಿದಾನಂದ. ಅದರಲ್ಲಿ ಎರಡನೇ ಮಾತೇ ಇಲ್ಲ. ಅದಕ್ಕೆ ಸುಮಲತಾ ಅಂಬರೀಶ್ ಅವರು ಮೊನ್ನೆ ಒಂದು ಮಾತು ಹೇಳಿದ್ರು, ನಾನು ನನ್ನ ಮಗ ಅಭಿಷೇಕಿಗೆ ಟಿಕೆಟ್ ಕೇಳಲ್ಲ, ಸಚ್ಚಿಗೆ ಕೇಳ್ತೀನಿ ಅಂತ. ಯಾಕಂದರೆ ಅವ್ರ ನಡುವಿನ ಬಾಂಧವ್ಯ ಹಾಗಿದೆ, ಇವತ್ತಿಂದ ಅಲ್ಲ, ಅಂಬರೀಷ್ ಅವ್ರ ಕಾಲದಿಂದಲೂ ಕೂಡ ನಾವು ನೋಡ್ತಾ ಇದ್ದೀವಿ. ಅಂಬರೀಷ್ ಅವರ ಮನೆ ಮಗನ ಹಾಗೆಯೇ, ಮನೆ ಮಗನೇ, ಗೊತ್ತಾಯ್ತಾ, ಆ ರೀತಿ ಇದ್ದಂಥವ್ರು ಇಂಡವಾಳ ಸಚ್ಚಿದಾನಂದ. ಆದರೆ ಈಗ ಯಾಕೆ ಅಂತರವನ್ನು ಕಾಯ್ದುಕೊಳ್ತಾ ಇದ್ದಾರೆ? ನನ್ನ ಪ್ರಕಾರ ಅದು ಒಂದು ಸ್ಟ್ರಾಟಜಿಯ ಭಾಗವೇ. ಒಂದು ವೇಳೆ ಸುಮಲತಾ ಅಂಬರೀಷ್ ಅವರಿಗೆ ಟಿಕೆಟ್ ಕೈ ತಪ್ಪಿದರೆ ಇಂಡವಾಳ ಸಚ್ಚಿದಾನಂದ ರಾಜಕೀಯ ಬಿಡೋಕ್ಕಾಗಲ್ಲ. ಸುಮಲತಾ ಅಂಬರೀಷ್ ಅವ್ರು ಬೇಕಾದ್ರೆ ಬಿಡ್ಬೋದು, ಅವರಿಗೇನು ರಾಜಕೀಯ ಅನಿವಾರ್ಯ ಅಲ್ಲ. ಸಚ್ಚಿಗೆ ರಾಜಕೀಯ ಬೇಕೇ ಬೇಕು. ಅವರು ಭವಿಷ್ಯದ ರಾಜಕಾರಣವನ್ನು ಹೇಗೆ ಅನ್ನೋದನ್ನು ಚಿಂತನೆ ಮಾಡ್ತಾ ಇದ್ದಾರೆ. ಅದೇ ಕಾರಣಕ್ಕಾಗಿ ಅವರು ಮಧ್ಯದಲ್ಲಿ ನಿಂತಿದ್ದಾರೆ. ನೋಡಿ, ಅವರು ಒಂದು ಡಿಸಿಷನ್ ತಗೋತಾರೆ, ಯಾವತ್ತು ಟಿಕೆಟ್ ಅನೌನ್ಸ್ ಆಗುತ್ತೆ ಅವತ್ತು ಅವರ ಕ್ಲಾರಿಟಿ ನಿಮಗೆ ಸಿಗುತ್ತೆ. ಅಲ್ಲಿವರೆಗೂ ಹೀಗೆ ಇರ್ತಾರೆ, ಆ ಕಡೆ ಈ ಕಡೆ ಎರಡು ಕಡೆನೂ ಇರ್ತಾರೆ. ಆ ದೃಷ್ಟಿಯಿಂದ ಇಂಡವಾಳು ಸಚ್ಚಿದಾನಂದ ಇವತ್ತಿನ ಸಭೆಗೆ ಬರಲ್ಲ ಅನ್ನೋದೇನು ಚರ್ಚೆ ನಡೀತಾ ಇದೆ. ಸುಮಲತಾ ಅಂಬರೀಷ್ ಅವರು ದರ್ಶನ್ ಅವ್ರನ್ನ ಕಳಿಸಿ ಕರ್ಸ್ಕೋತಾ ಇದ್ದಾರೆ ಅಂತ. ಅಂದರೆ ಸಚ್ಚಿಗೇನು ಮನಸ್ಸಿಲ್ಲ, ಆದರೆ ದರ್ಶನ್ ಅವ್ರ ಮೂಲಕ ಕರ್ಸ್ಕೊಳ್ಳಾಗ್ತಾ ಇದೆ ಅನ್ನೋ ಮೆಸೇಜೇ ಕನ್ವೆ ಆಗೋ ರೀತಿಯಲ್ಲಿ ಈ ಒಂದು ಸ್ಟ್ರಾಟಜಿಯನ್ನು ಮಾಡಿದ್ದಾರೆ. ಸಚ್ಚಿದಾನಂದ ಮುಂದೆ ಎರಡ್ ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆಯಲ್ಲಿ ಶ್ರೀರಂಗಪಟ್ಟಣದಿಂದ ಗೆಲ್ಲೇಬೇಕು, ಅದಕ್ಕೋಸ್ಕರ ಅವರು ಎಲ್ಲ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ರಾಜಕೀಯವಾಗಿ ಜೀವಂತವಾಗಿರಲಿಕ್ಕೆ ಇದೆಲ್ಲ ಮಾಡಬೇಕಾದ್ದು ಕೂಡ ಅನಿವಾರ್ಯ. ಆದರೆ ಇವತ್ತಿನ ಸಭೆಗೆ ಅವ್ರು ಬಂದರೆ ಒಂದು ಮೆಸೇಜ್ ಹೋಗುತ್ತೆ, ಬಾರದೆ ಹೋದರೆ ಒಂದು ಮೆಸೇಜ್ ಹೋಗುತ್ತೆ. ಬರ್ತಾರಾ ಇಲ್ವಾ ಅದು ಕೂಡ ಬಹಳ ಇಂಪಾರ್ಟೆಂಟ್ ಪಾಯಿಂಟ್. ದರ್ಶನ್ ಅವ್ರು ಕರೆದ್ರೆ ಅವ್ರು ಬಂದೇ ಬರ್ತಾರೆ, ದರ್ಶನ್ ಮಾತಿಗೆ ಇಲ್ಲ ಅನ್ನೋರು ಅಲ್ಲ, ಅವರು ಬರಬಹುದು. ಆದರೆ ಅವರೇ ಎಲ್ಲವನ್ನು ಕೂಡ ಆರ್ಗನೈಸ್ ಮಾಡ್ತಾ ಇದ್ದಾರೆ, ಅವರೇ ಪ್ಲಾನ್ ಮಾಡ್ತಾ ಇದ್ದಾರೆ, ಅವರೇ ಸ್ಟ್ರಾಟಜಿ ಮಾಡ್ತಾ ಇದ್ದಾರೆ, ಅವರೇ ಸೂತ್ರಧಾರ ಅನ್ನುವ ಮೆಸೇಜ್ ಹೋಗದೇ ಇರುವ ರೀತಿಯಲ್ಲಿ ಅವರು ತಮ್ಮ ಕಾರ್ಯತಂತ್ರವನ್ನು ಹೆಣೆದಿದ್ದಾರೆ ಅನ್ನುವಂಥದ್ದು. ಇನ್ನು ಇವತ್ತಿನ ಸಭೆಯಲ್ಲಿ ಸುಮಲತಾ ಬೆಂಬಲಿಗರೆಲ್ಲರೂ ಕೂಡ ನೀವು ಸ್ಪರ್ಧೆ ಮಾಡಲೇಬೇಕು ಅನ್ನೋ ಒತ್ತಡವನ್ನೇ ಹೇರ್ತಾರೆ. ಇದು ಒತ್ತಡ ತಂತ್ರದ ಭಾಗ. ನೋಡಿ, ಪಾಲಿಟಿಕ್ಸಲ್ಲಿ ಪ್ರೆಷರ್ ಟ್ಯಾಕ್ಟಿಕ್ ಅನ್ನೋದು ಬಹಳ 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 ಇಂಪಾರ್ಟೆಂಟ್ ರೋಲ್ನ ಪ್ಲೇ ಮಾಡುತ್ತೆ. ಒತ್ತಡ ತಂತ್ರ, ಆ ಒತ್ತಡ ತಂತ್ರದ ಭಾಗವಾಗಿಯೇ ಇವತ್ತಿನ ಸಭೆ ನಡೀತಾ ಇದೆ. ನೀವು ಪಕ್ಷೇತರವಾಗಿ ಆದರೂ ಸ್ಪರ್ಧೆ ಮಾಡಲೇಬೇಕು ಅಂತ ಬೆಂಬಲಿಗರು ಹೇಳ್ತಾರೆ. ಆ ಮೆಸೇಜ್ ಹೈಕಮಾಂಡಿಗೆ ಕನ್ವೆ ಆಗುತ್ತೆ. ನೋಡಿ, ಒಂದೊಂದು ವೋಟ್ ಕೂಡ ಬಹಳ ಮುಖ್ಯ. ಇದೇ ಮಂಡ್ಯದಲ್ಲಿ ರಮ್ಯಾ ಎರಡನೇ ಬಾರಿ ಕಂಟೆಸ್ಟ್ ಮಾಡಿದಾಗ ಐದು ಸಾವಿರ ಚಿಲ್ಲರೆ ಓಟಲ್ಲಿ ಅವ್ರು ಸೋತಿದ್ದು. ಬೆಳಗಾವಿ ಬೈ ಎಲೆಕ್ಷನಲ್ಲಿ ಮಂಗಳ ಅಂಗಡಿಯವರ ಎದುರುಗಡೆ ಸತೀಶ್ ಜಾರಕಿಹೊಳಿ ಅವರು ಐದು ಸಾವಿರ ಚಿಲ್ಲರೆ ಓಟಲ್ಲಿ ಸೋತಿದ್ದು. ಬಹಳ ಇಂಪಾರ್ಟೆಂಟ್ ಆಗುತ್ತೆ ಒಂದೊಂದು ಓಟ್ ಕೂಡ. ಒಂದು ವೇಳೆ ಸುಮಲತಾ ಅಂಬರೀಶ್ ರೆಬೆಲ್ ನಿಂತರೆ ಎಷ್ಟರ ಮಟ್ಟಿಗೆ ಎಫೆಕ್ಟ್ ಆಗುತ್ತೆ ಅದನ್ನು ಕ್ಯಾಲ್ಕುಲೇಟ್ ಮಾಡಬೇಕಾಗುತ್ತೆ ಬಿ ಜೆ ಪಿ ಹಾಗೂ ಜೆ ಡಿ ಎಸ್. ಆ ದೃಷ್ಟಿಯಿಂದ ಒಂದು ಪ್ರೆಷರ್ ಟ್ಯಾಕ್ಟಿಕ್ ಈ ಮೀಟಿಂಗ್ನ ಮೂಲಕ ಆಗ್ತಾ ಇದೆ. ಹೈಕಮಾಂಡ್ಗೆ ಆ ಮೆಸೇಜ್ ಕೂಡ ಕನ್ವೆ ಆಗುತ್ತೆ. ಒಂದು ವೇಳೆ ಟಿಕೆಟ್ ಕೈ ತಪ್ಪಿದ್ದೇ ಆದರೆ ಸುಮಲತಾ ಅಂಬರೀಶ್ ಪಕ್ಷೇತರವಾಗಿ ಸ್ಪರ್ಧೆ ಮಾಡ್ತಾರೆ. ಆ ರೀತಿಯ ಒತ್ತಡ ಬೆಂಬಲಿಗರಿಂದ ಇದೆ. ಆ ಮೆಸೇಜ್ ಬಹಳ ಸೀರಿಯಸ್ ಆಗಿ ಕನ್ವೆ ಆಗುತ್ತೆ. ಇವತ್ತಿನ ಸಭೆಯ ಮೂಲಕ ಆ ಸಂದೇಶವನ್ನು ರವಾನಿಸುವಂಥ ಪ್ರಯತ್ನವನ್ನು ಸುಮಲತಾ ಅಂಬರೀಶ್ ಮಾಡ್ತಾ ಇದ್ದಾರೆ. ಹಾಗೆ ಇವತ್ತಿನ ಸಭೆಯ ನಂತರ ನೀವು ಒಂದು ಸ್ಪಷ್ಟವಾಗಿ ತಿಳ್ಕೊಳ್ಳಿ, ಸುಮಲತಾ ಅಂಬರೀಶ್ ಅವರ ಮುಂದಿನ ನಡೆ ಏನು ಅನ್ನುವಂಥ ಸಂದೇಶವನ್ನು ಬೆಂಬಲಿಗರ ಮೂಲಕ ಹೈಕಮಾಂಡ್ಗೆ ರವಾನಿಸುವಂತಹ ಹಾಗೆ ಜೆ ಡಿ ಎಸ್ಗೆ ನೀಡುವಂಥ ಸ್ಪಷ್ಟ ಪ್ರಯತ್ನ ಆಗ್ತಾ ಇದೆ.
ಬಹುಶಃ ಹೈಕಮಾಂಡ್ ಇದುವರೆಗೂ ಕೂಡ ಟಿಕೆಟ್ ವಿಚಾರವಾಗಿ ಯಾವುದೇ ತೀರ್ಮಾನವನ್ನು ಮಾಡಿಲ್ಲ. ಅದೇ ಕಾರಣಕ್ಕಾಗಿ ಅವರು ಈ ಪ್ರಯತ್ನವನ್ನು ಮಾಡ್ತಿರುವಂಥದ್ದು. ಒಂದು ವೇಳೆ ಇಲ್ಲ ಜೆ ಡಿ ಎಸ್ಸಿಗೆ ಆಗೋಗ್ಬಿಟ್ಟಿದೆ ಅನ್ನೋದಾಗಿದ್ದಿದ್ರೆ ಸುಮಲತಾ ಅಂಬರೀಶ್ ಎಲ್ಲ ಪ್ರಯತ್ನ ಮಾಡ್ತಾನೆ ಇರಲಿಲ್ಲ. ಇವತ್ತಿಗೂ ನೋಡಿ, ಅಧಿಕೃತವಾಗಿ ಪಟ್ಟಿ ವಿತ್ ಸೈನ್ ಆ್ಯಂಡ್ ಸೀಲ್ ಘೋಷಣೆ ಆಗೋವರೆಗೂ ಕೂಡ ಏನು ಬೇಕಾದರೂ ಆಗ್ಬೋದು.
ಅದೇ ಕಾರಣಕ್ಕಾಗಿ ಒಂದು ಸ್ಟ್ರಾಟಜಿಯ ಭಾಗವಾಗಿ ಸಚ್ಚಿ ಅಂತರವನ್ನು ಕಾಯ್ದುಕೊಳ್ತಾ ಇದ್ದಾರೆ. ಈ ಅಂತರ ಬಹುಶಃ ಇನ್ನೂ ಕೆಲವು ದಿನ ಟಿಕೆಟ್ ಅಧಿಕೃತವಾಗಿ ಘೋಷಣೆ ಆಗುವವರೆಗೂ ಕೂಡ ಮುಂದುವರಿಯೋದು ಖಂಡಿತ.
ಅದಕ್ಕೆ ಹೇಳೋದು politics is game of possibilities. ಇಲ್ಲಿ ಎರಡು ಪ್ಲಸ್ ಎರಡು ನಾಲ್ಕು ಅಲ್ಲ, ಎರಡು ಪ್ಲಸ್ ಎರಡು ಮೂರು ಆಗ್ಬೋದು, ಎರಡು ಪ್ಲಸ್ ಎರಡು ಐದು ಆಗ್ಬೋದು. ಇದು ಮ್ಯಾಥ್ಸ್ ಅಲ್ಲ ಇದು. ಹೀಗಾಗಿ ಸುಮಲತಾ ಅಂಬರೀಶ್ ಅವರು ತಮ್ಮ ಪ್ರಯತ್ನವನ್ನು ಮುಂದುವರಿಸಿದ್ದಾರೆ. ಆ ಪ್ರಯತ್ನದ ಭಾಗವಾಗಿಯೇ ಇವತ್ತಿನ ಸಭೆಯನ್ನು ಕೂಡ ಕರೆದಿದ್ದಾರೆ. ತಮ್ಮ ಬೆಂಬಲಿಗರ ಮೂಲಕ, ಸಪೋರ್ಟರ್ಸ್ ಮೂಲಕ ಈಗ ಪ್ರೆಷರ್ ಟ್ಯಾಕ್ಟಿಕ್ನ ಆರಂಭ ಮಾಡಿದ್ದಾರೆ. ಒಂದು ನೂರು ನೂರೈವತ್ತು ಜನ ಇವತ್ತಿನ ಸಭೆಗೆ ಬರ್ಬೋದು ಅನ್ನುವಂಥ ಲೆಕ್ಕಾಚಾರ ಇದೆ. ಎಷ್ಟು ಜನ ಬರ್ತಾರೆ ಅನ್ನೋದು ಮುಖ್ಯ ಅಲ್ಲ, ಬಂದವರು ಏನು ಹೇಳ್ತಾರೆ ಹಾಗೂ ಏನು ಮೆಸೇಜ್ ಕನ್ವೆ ಆಗುತ್ತೆ ಅನ್ನೋದೇ ಇಂಪಾರ್ಟೆಂಟ್. ಅದೇ ಕಾರಣಕ್ಕಾಗಿ ನಾನು ಹೇಳಿದೆ, ಮಂಡ್ಯ ರಾಜಕಾರಣದ ದೃಷ್ಟಿಯಿಂದ, ಮಂಡ್ಯ ಚುನಾವಣೆಯ ದೃಷ್ಟಿಯಿಂದ, ಏನು ಇಡೀ ಇಂಡಿಯಾದಲ್ಲಿ ಚರ್ಚೆ ಆಗ್ತಾ ಇದೆ ಇವತ್ತು ಮಂಡ್ಯ, ಆ ದೃಷ್ಟಿಯಿಂದ ಈ ಸಭೆ ಬಹಳ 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 ಕ್ರೂಷಿಯಲ್. ನಿಮ್ಮ ಪ್ರಕಾರ ಸುಮಲತಾ ಅಂಬರೀಶ್ ಅವರು ಬಿ ಜೆ ಪಿಯಿಂದಲೇ ಸ್ಪರ್ಧೆ ಮಾಡಬೇಕಾ, ಅಥವಾ ಇಂಡಿಪೆಂಡೆಂಟಾಗಿ ಸ್ಪರ್ಧೆ ಮಾಡಬೇಕಾ, ಅಥವಾ ಜೆ ಡಿ ಎಸ್ಗೆ ಹೋಗಿ ಜೆ ಡಿ ಎಸ್ ಸಿಂಬಲಿಂದ ಸ್ಪರ್ಧೆ ಮಾಡಬೇಕಾ? ಕಮೆಂಟ್ ಮಾಡಿ. ಸುಮಲತಾ ಅಂಬರೀಶ್ ಅವರು ಯಾವ ಪಕ್ಷದಿಂದ ಸ್ಪರ್ಧೆ ಮಾಡಬೇಕು ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.